Akashvani Mahayoga ವಿಶೇಷ ಸರಣಿ ಕಾರ್ಯಕ್ರಮ. ಭಾಗವಹಿಸುತ್ತಾರೆ ಹೆಬ್ಬಾಳದ ವಿವೇಕಾನಂದ ಸ್ಕೂಲ್ ಆಫ್ ಯೋಗಾದ ಯೋಗ ಶಿಕ್ಷಕರಾದ ಸ್ಮಿತಾ ಎಸ್.
ಯೋಗದಿಂದ ಕ್ಯಾನ್ಸರ್ ತಡೆಗಟ್ಟುವ ಮಹತ್ವವನ್ನು ನೋಡೋಣ. ಯೋಗ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ಕಾರ್ಟಿಸಾಲ್ ಕಡಿಮೆಯಾದರೆ ಕ್ಯಾನ್ಸರ್ ಕೋಶಗಳ ಬೆಳವಣಿಗೆ ತಡೆಯಬಹುದು. ಧ್ಯಾನ ಮತ್ತು ಯೋಗ ನಿದ್ರಾ ಮೆದುಳಿನ ಶಾಂತತೆಯನ್ನು ಹೆಚ್ಚಿಸಿ ಥೈಮಸ್ ಗ್ರಂಥಿಯ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಪ್ರಾಣಾಯಾಮ ಮತ್ತು ಯೋಗ ಶ್ವಾಸನಾಳಗಳ ಶಕ್ತಿ ಹೆಚ್ಚಿಸಿ ಟಾಕ್ಸಿನ್ ಹೊರಹಾಕಲು ಸಹಾಯ ಮಾಡುತ್ತದೆ. ವಜ್ರಾಸನ, ಪಶ್ಚಿಮೋತ್ತಾಸನ, ಭುಜಂಗಾಸನ, ಶವಾಸನ ಮತ್ತು ಸೂಪ್ತ ಬದ್ಧಕೋಣಾಸನ ಪುರುಷ ಮತ್ತು ಮಹಿಳಾ ಹಾರ್ಮೋನ್ ಸಮತೋಲನಕ್ಕೆ ಸಹಾಯ ಮಾಡುತ್ತದೆ. ಕ್ಯಾನ್ಸರ್ ಚಿಕಿತ್ಸೆ ಪಡೆಯುವಾಗ ಕೀಮೋಥೆರಪಿ, ರೇಡಿಯೇಷನ್ ಥೆರಪಿ ಹಾಗೂ ಶಸ್ತ್ರಚಿಕಿತ್ಸೆ ನಮ್ಮ ದೇಹದ ಮತ್ತು ಮನಸ್ಸಿನ ಮೇಲೆ ಹಲವು ಪರಿಣಾಮಗಳನ್ನು ಬೀರುತ್ತವೆ. ಈ ಸಮಯದಲ್ಲಿ ಈ ಕೆಲವು ಯೋಗಾಭ್ಯಾಸಗಳು ಸಹಾಯಕವಾಗುತ್ತವೆ. ಕ್ಯಾನ್ಸರ್ ಚಿಕಿತ್ಸೆಯ ನಂತರ ಯೋಗಾಸನಗಳು ಸ್ನಾಯುಬಲ, ನಿರ್ವಹಣಾ ಶಕ್ತಿ ಮತ್ತು ಹೃದಯದ ಆರೋಗ್ಯವನ್ನು ಸುಧಾರಿಸುತ್ತವೆ. ಯೋಗ ಮೂರು ಹಂತಗಳಲ್ಲೂ ನಮಗೆ ಸಹಾಯಕವಾಗುವುದೆಂದು ನಾವು ನೋಡಿದ್ದೇವೆ. ಈಗ ಕೆಲವು ಆಸನಗಳು ಮತ್ತು ಪ್ರಾಣಾಯಾಮಗಳನ್ನು ಮಾಡುವ ವಿಧವನ್ನು ನೋಡೋಣ. ಮೊದಲನೆಯದಾಗಿ ವಜ್ರಾಸನ. ಎರಡೂ ಕಾಲುಗಳನ್ನು ಚಾಚಿ ಕುಳಿತುಕೊಳ್ಳಿ. ಎರಡೂ ಕಾಲುಗಳನ್ನು ಮಂಡಿಯ ಬಳಿ ಬಾಗಿಸಿ ಕುಳಿತುಕೊಳ್ಳಿ. ಈ ಆಸನವನ್ನು ಕನಿಷ್ಠ ಮೂವತ್ತು ಸೆಕೆಂಡುಗಳ ಕಾಲ ತಾಳಿ. ನಂತರ ಕಾಲುಗಳನ್ನು ಮತ್ತೆ ಒಂದೊಂದಾಗಿ ಚಾಚಿ ಆರಾಮಾಗಿ ಕುಳಿತುಕೊಳ್ಳಿ. ಎರಡನೆಯದಾಗಿ ಪಶ್ಚಿಮೋತ್ತಾಸನ. ಕಾಲೆರಡನ್ನು ಚಾಚಿಕೊಂಡು ಕುಳಿತುಕೊಳ್ಳಿ. ಬೆನ್ನು ಮೂಳೆ ನೇರವಾಗಿರಲಿ. ಕೈ ಎರಡನ್ನು ಸೊಂಟದ ಪಕ್ಕದಲ್ಲಿ ಇಟ್ಟುಕೊಳ್ಳಿ. ಈಗ ಕೈಗಳನ್ನು ಮೇಲೆತ್ತಿ ಮುಂದೆ ಬಾಗಿ. ನಿಮ್ಮ ಕತ್ತು, ಬೆನ್ನು, ತಲೆ ಒಂದೇ ರೇಖೆಯಂತಿರಲಿ. ಬೆನ್ನು ಬಗ್ಗಿಸಬೇಡಿ. ಕೈಗಳನ್ನು ಚಾಚುತ್ತಾ ಪಾದದ ಬೆರಳುಗಳನ್ನು ಹಿಡಿಯಲು ಪ್ರಯತ್ನಿಸಿ. ಕನಿಷ್ಠ ಮೂವತ್ತು ಸೆಕೆಂಡುಗಳ ಕಾಲ ಈ ಆಸನಗಳನ್ನು ತಾಳಿ. ಮೂರನೆಯದಾಗಿ ಭುಜಂಗಾಸನ. ಈ ಆಸನ ಮಾಡಲು ಮೊದಲು ಹೊಟ್ಟೆಯ ಮೇಲೆ ಮಲಗಿಕೊಳ್ಳಿ. ಕಾಲುಗಳು ಎರಡು ಒಂದರ ಪಕ್ಕದೊಂದು ಜೋಡಿಸಿಕೊಳ್ಳಿ. ಕೈ ಎರಡನ್ನು ಎದೆಯ ಪಕ್ಕದಲ್ಲಿಟ್ಟುಕೊಳ್ಳಿ. ನಿಧಾನವಾಗಿ ದೇಹದ ಮೇಲಿನ ಭಾಗವನ್ನು ಎದೆಯವರೆಗೆ ಮೇಲೆತ್ತಿ ಈ ಆಸನವನ್ನು ಮೂವತ್ತು ಸೆಕೆಂಡುಗಳ ಕಾಲ ತಾಳಿ. ಪ್ರಾಣಾಯಾಮಗಳಲ್ಲಿ ಈಗ ನಾವು ನೋಡುವುದು ಅನುಲೋಮ ವಿಲೋಮ ಪ್ರಾಣಾಯಾಮ.
ಈ ಪ್ರಾಣಾಯಾಮ ಮಾಡಲು ನಮ್ಮ ಎಡಗೈಯನ್ನು ನಾವು ಚಿನ್ಮುದ್ರೆಯಲ್ಲಿ ಅಥವಾ ಜ್ಞಾನ ಮುದ್ರೆಯಲ್ಲಿ ಇಟ್ಟುಕೊಳ್ಳಬಹುದು. ಈ ಮುದ್ರೆ ಮಾಡಲು ನಿಮ್ಮ ತೋರು ಬೆರಳು ಮತ್ತು ನಿಮ್ಮ ಹೆಬ್ಬೆಟ್ಟಿನ ತುದಿಗಳನ್ನು ಜೋಡಿಸಿಕೊಳ್ಳಿ. ಒಂದಕ್ಕೊಂದು ತಾಗುವಂತೆ ಜೋಡಿಸಿಕೊಂಡು ಮಿಕ್ಕ ಮೂರು ಬೆರಳುಗಳು ನೇರವಾಗಿಟ್ಟುಕೊಳ್ಳಿ. ಬಲಗೈಯಲ್ಲಿ ನಾವು ನಾಸಿಕ ಮುದ್ರೆಯನ್ನು ತಾಳೋಣ. ಈಗ ದೀರ್ಘವಾಗಿ ಉಸಿರೊಳಗೆಳ್ಕೊಳ್ಳಿ, ದೀರ್ಘವಾಗಿ ಉಸಿರಾಚೆ ಬಿಡಿ. ಹೆಬ್ಬೆಟ್ಟನ್ನು ನಿಮ್ಮ ಬಲಗಡೆ ಮೂಗಿನ ಹೊಳ್ಳದ ಮೇಲೆ ಇಟ್ಟುಕೊಳ್ಳಿ. ಈಗ ಎಡಗಡೆಯಿಂದ ದೀರ್ಘವಾಗಿ ಉಸಿರನ್ನ ಒಳಗೆಳ್ಕೊಳ್ಳೋಣ. ಮತ್ತೆ ಅದೇ ಬಲಗಡೆಯಿಂದ ದೀರ್ಘವಾಗಿ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ. ಎರಡೂ ಹೊಳ್ಳಗಳನ್ನು ಮುಚ್ಚಿಟ್ಟು ಈಗ ಎಡಗಡೆ ಮೂಗಿನ ಹೊಳ್ಳವನ್ನು ತೆಗೆದು ದೀರ್ಘವಾಗಿ ಉಸಿರನ್ನು ಆಚೆ ಬಿಡಿ. ಇದನ್ನು ಸತತವಾಗಿ ಒಂಬತ್ತು ಬಾರಿ ಕನಿಷ್ಠ ಮಾಡುವುದರಿಂದ ಇದರ ಫಲ ನಮಗೆ ಅಧಿಕವಾಗಿ ತಿಳಿಯುತ್ತದೆ.
ಇದುವರೆಗೆ MAHAYOGA ವಿಶೇಷ ಸರಣಿ ಕಾರ್ಯಕ್ರಮ ಕೇಳಿದಿರಿ. ಭಾಗವಹಿಸಿದವರು ಹೆಬ್ಬಾಳದ ವಿವೇಕಾನಂದ ಸ್ಕೂಲ್ ಆಫ್ ಯೋಗಾದ ಯೋಗ ಶಿಕ್ಷಕರಾದ ಸ್ಮಿತಾ ಎಸ್. ನಿರ್ಮಾಣ ನಂದನ್ ಕುಮಾರ್ ಎಲ್ಒ, ಸಂಕಲನ ಚೈತ್ರ ಎನ್ಎಸ್. ಸಮಗ್ರ ನಿರ್ವಹಣೆ ನೂತನ ಎಸ್ ಕದಂ. ನಾಳೆ ಬೆಳಗ್ಗೆ ಎಂಟು ಮೂವತ್ತಕ್ಕೆ ಪ್ರಸಾರವಾಗಲಿದೆ ವಿಶೇಷ ಸರಣಿ ಕಾರ್ಯಕ್ರಮ MAHAYOGA.